ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇವತ್ತು ನಿಮಗೆಲ್ಲರಿಗೂ ಟ್ರಾಫಿಕ್ ಕಂಟ್ರೋಲ್ ಬಗ್ಗೆ, ಈ ಮನಸ್ಸಿನ ಟ್ರಾಫಿಕ್ ಕಂಟ್ರೋಲ್ ಬಗ್ಗೆ ಮಾತಾಡ್ತೀನಿ. ಈ ಮನಸ್ಸಿದೆಯಲ್ಲ, ಒಂಥರ ಮಂಗನ ರೀತಿ. ಅದಕ್ಕೆ ನೋಡಿ ಮನಸ್ಸನ್ನು ಹನುಮಂತನಿಗೆ ಹೋಲಿಸಿದರೆ ಅದನ್ನು ನಾವು ಪರಮಾತ್ಮನ ಭಕ್ತಿಯಿಂದ ಹೇಗೆ ನೋಡಿ, ಪರಮಾತ್ಮನ ಬ ನಾವು ಹೃದಯ ರಾಮನನ್ನು, ದಿಲ್ ರಾಮನನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡಾಗ ಅಂತಹ ಮಂಗನಂಥ ಮಾನವನಿಗೆ ಎಂತಹ ಶಕ್ತಿ ಬರುತ್ತೆ, ಹ್ಞೂ ಅಷ್ಟ ಸಿದ್ಧಿಗಳು ಲಭಿಸುತ್ತೆ. ಅದೇ ರೀತಿ ಇಲ್ಲಿ ಪರಮಾತ್ಮ ಮನಸ್ಸನ್ನು ಹೇಗೆ ನಾವು ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋದು ಅನ್ನೋದನ್ನು ಈ ನಮ್ಮ ದಿನನಿತ್ಯ ಜೀವನದಲ್ಲಿ ಹಲವಾರು ನಿರೀಕ್ಷೆಗಳು, ಹಲವಾರು ಕರ್ಮ ಬಂಧನದಲ್ಲಿ ನಾವು ಸಿಲುಕಿರ್ತೇವೆ, ಹಲವಾರು ಕರ್ಮಗಳನ್ನು ಮಾಡ್ತಾ ಇರ್ತೇವೆ. ಆಗ ನಮಗೇನಾಗುತ್ತೆ, ಸೊ ಕರ್ಮಗಳ ಮಧ್ಯೆ ಈ ಪರಮಾತ್ಮ ತಂದೆಯ ನೆನಪು ಮರ್ತು ಹೋಗತ್ತೆ ಅಲ್ವಾ? ಈ ಕರ್ಮಗಳೇ ನೆನಪಾಗ್ತಾ ಇರುತ್ತೆ. ಸದಾ ಇನ್ನೊಬ್ಬರ ಬಗ್ಗೆ ಯೋಚನೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ನಿರೀಕ್ಷೆ, ನನ್ನ ಮಗ ಹೀಗೆ ಮಾಡಲಿ, ನನ್ನ ಗಂಡ ಹೀಗೆ ಮಾಡಲಿ, ಹಾಗೆ ನನ್ನ ತಂದೆ ನನ್ನ ತಾಯಿ ನನ್ನ ರೀತಿ ನನ್ನ ಬಗ್ಗೆ ಈ ರೀತಿ ಇರಲಿ, ನನ್ನ ನನ್ನ ಜೊತೆ ಈ ರೀತಿ ವರ್ತನೆ ಮಾಡಲಿ ಅಂತ. ಆದರೆ ಇದು ಕಲಿಯುಗ. ಕಲಿಯುಗ ಎಲ್ಲರ ಬಳಿನೂ ನಾವು ಒಳ್ಳೆಯ ನಿರೀಕ್ಷೆಗಳನ್ನೇ ಇಟ್ಟುಕೊಳ್ಳೋದು ತಪ್ಪು ಅಂತ ಪರಮಾತ್ಮ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಮನಸ್ಸನ್ನು ಇಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು, ನಾವು ಸಹನೆಯನ್ನು ಮಾಡಬೇಕು, ಇಲ್ಲಿ ನಾವು ಎಲ್ಲವನ್ನ ಸ್ವಪರಿವರ್ತನೆ ಆಗಬೇಕು ಅಂತ ಪರಮಾತ್ಮ ಹೇಳ್ತಿದ್ದಾರೆ. ಇದಕ್ಕೊಂದು ಚಿಕ್ಕ ಇದನ್ನು ಹೇಳ್ತೀನಿ ಕೇಳಿ ಕಥೆಯನ್ನು. ಒಬ್ಬ ತಂದೆ ಮಗನನ್ನು, ತಾಯಿಯನ್ನು ಕಳ್ಕೊಂಡಿರುತ್ತೆ ಆ ಮಗು, ಅದಕ್ಕೋಸ್ಕರ ಅದಕ್ಕೆ ಯಾವ ಕೊರತೆ ಆಗಬಾರ್ದು ಅಂತ ಹೇಳಿ ಚೆನ್ನಾಗಿ ಓದಿಸ್ತಾನೆ, ಕಷ್ಟಪಟ್ಟು ಚೆನ್ನಾಗಿ ಓದಿಸಿ ಆ ಮಗು ದಿನ ಹೇಳುತ್ತೆ, ಅಪ್ಪ ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಹಾಗೂ ಕಾಲೇಜಲ್ಲಿ ಫಸ್ಟ್ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ, ನನಗೆ ನೀನು ಏನಾದರೂ ಕೊಡಿಸ್ಬೇಕು, ಫಸ್ಟ್ ಏನಾದರೂ ಕೊಡಿಸ್ಬೇಕು ಏನಾದರೂ ಕೊಡಿಸ್ಬೇಕು ಅಂತ ಅಂತಿದ್ದಿದ್ದ ಮಗು ನನಗೊಂದು ಬೈಕ್ ಬೇಕು ಅಂತ ಕೇಳುತ್ತೆ. ಆಯ್ತಪ್ಪ, ನೀನು ಚೆನ್ನಾಗಿ ಓದು, ಅದೇನು ದೊಡ್ಡದಲ್ಲ, ಕೊಡಿಸ್ತೀನಿ ಅಂತ ಆ ತಂದೆ ಹೇಳ್ತಾನೆ. ಈ ತಾಯಿ ಇಲ್ಲದೆ ಇರೋ ಮಗುಗೆ ಯಾವ ಕೊರತೆ ಆಗದೆ ಇರೋಂಗೆ ನೋಡ್ಕೋಬೇಕು ಅಂತ ಆ ತಂದೆ ಎಲ್ಲವನ್ನು ಕೂಡ ತಾನು ಇನ್ನೊಂದು ಮದುವೆ ಕೂಡ ಆಗೋದಿಲ್ಲ, ಆ ಮಗುವನ್ನು ನೋಡ್ಕೊಳ್ತಾನೆ. ಆ ಮಗು ಏನು ಮಾಡುತ್ತೆ, ಕಾಲೇಜನ್ನು ಕೂಡ ಮುಗಿಸುತ್ತೆ. ಕಾಲೇಜನ್ನು ಮುಗಿಸಿ ಫಸ್ಟ್ ರ್ಯಾಂಕ್ ಬರುತ್ತೆ. ಆಗ ಮಗುವಿಗೆ ಆ ರ್ಯಾಂಕಿಂದನೇ ಕೆಲಸ ಕೂಡ ಸಿಗುವಂಥ ಒಂದು ಚಾನ್ಸಸ್ ಇರುತ್ತೆ. ಆಗ ತಂದೆಗೆ, ಅಪ್ಪ ನಾನು ಕೇಳಿದ್ನಲ್ಲ, ಬೈಕ್ ಕೇಳಿದ್ನಲ್ಲ, ಒಂದು ಮೂರ್ನಾಲ್ಕು ಸರಿ ನೆನಪು ಮಾಡ್ತಾನೆ. ತಂದೆ ಯೋಚನೆ ಮಾಡಿ ಯೋಚನೆ ಮಾಡಿ ಆ ಮೂರನೇ ಸಲ ಒಂದು ಪುಸ್ತಕವನ್ನು, ಭಗವದ್ಗೀತೆ ಪುಸ್ತಕವನ್ನು ಆ ಮಗುವಿಗೆ ಹೇಗೆ ಇನ್ನು ಇನ್ವಿಟೇಷನ್ ಹೇಗೆ ಮಾಡಿರ್ತಾರೋ ಮೇಲೆಲ್ಲ ಪ್ರೆಸೆಂಟೇಷನ್ ಪೇಪರಿಂದ ಮುಚ್ಚಿದ್ದು ಪೇಪರಿಂದ ಆ ಮಗುಗೆ ತಂದು ಕೊಡ್ತಾನೆ. ತಗೋ ಮಗನೇ, ಇದು ನಿನಗೆ ಗಿಫ್ಟು ಅಂತ ಹೇಳಿ. ಆ ಮಗುಗೆ ಏನೇನು ನಿರೀಕ್ಷೆ ಇರುತ್ತೆ, ನನ್ನ ತಂದೆ ಬೈಕ್ ಕೊಡಿಸ್ತಾನೆ, ಹ್ಞೂ ತಂದು ಕೊಟ್ಬಿಟ್ಟ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇರ್ತಾನೆ. ಅವನು ಇದೇನಪ್ಪ ಅಂತ ಕೇಳಿದಾಗ ಇದು ಭಗವದ್ಗೀತೆ ಪುಟ ಅಂತ ಹೇಳ್ತಾನೆ. ಅಷ್ಟೇ, ಅವನ ಮನಸ್ಸು ಕಂಟ್ರೋಲ್ ಸಿಗಲೇ ಇಲ್ಲ. ಅವನ ಮನಸ್ಸು ಕಂಟ್ರೋಲ್ ಸಿಗಲೇ ಇಲ್ಲ. ಅವನು ಏನು ನಿರೀಕ್ಷೆಯಲ್ಲಿದ್ದ, ನನ್ನ ತನಗೊಂದು ಬೈಕ್ ಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದ. ಅವನ ಮನಸ್ಸು ಕಂಟ್ರೋಲ್ ಸಿಗಲೇ ಇಲ್ಲ. ಆ ತಂದೆಗೆ ಒಂದೇ ಒಂದು ಮಾತು ಕೂಡ ಆಡ್ಲಿಕ್ಕೆ ಬಿಡಲಿಲ್ಲ. ತಾನೇ ಅರ್ಚಾಡಿ ಕಿರ್ಚಾಡಿ, ಇನ್ನು ನಾನು ಒಂದು ಕ್ಷಣವೂ ಈ ಮನೆಯಲ್ಲಿರೋದಿಲ್ಲ, ನಾನು ನನ್ನ ಕಾಲ ಮೇಲೆ ನಿಂತಿದ್ದೇನೆ, ನಾನು ದೊಡ್ಡವನಾಗಿದ್ದೇನೆ, ನಾನು ಬದುಕ್ತೀನಿ ಅಂತ ಮನೆ ಬಿಟ್ಟು ಹೋಗೇ ಬಿಟ್ಟ. ನೋಡಿ, ಇಷ್ಟು ವರ್ಷ ತಂದೆ ತಪಸ್ಸನ್ನೇ ಮಾಡಿದ್ರು ಅಂತ ಹೇಳ್ಬೋದು ಆ ಮಗುವಿಗೋಸ್ಕರ ಅಲ್ವಾ. ತನ್ನದೆಲ್ಲವನ್ನ ತನ್ನ ಸುಖವನ್ನೆಲ್ಲ ಬಿಟ್ಟು ಆ ಮಗುವಿನ ಸುಖಕ್ಕೋಸ್ಕರ ಏನೆಲ್ಲ ಮಾಡಿದರು. ಆ ಮಗು ಏನು ಮಾಡುತ್ತೆ, ಬೈಕಿಗೋಸ್ಕರ ನಿರೀಕ್ಷೆ ಇತ್ತು. ಯಾಕೆ ಅಂದರೆ ಬೈಕ್ ಕೊಡಿಸ್ತಾನೆ ಅಪ್ಪ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಅಪ್ಪ ಏನು ಮಾಡಿದ್ದಾನೆ, ಅಪ್ಪನ ನಿಲುವು ಏನು ಅನ್ನೋ ನೋಡೋ ಈ ಭಗವದ್ಗೀತೆ ಇದೆ ಪುಟ ಅಂತ ಹೇಳಿ ಅಪ್ಪ ಒಂದು ಸರ್ಪ್ರೈಸ್ ಕೊಡ್ಲಿಕ್ಕೆ ನೋಡ್ತಾರೆ. ಆದರೆ ಆ ಮಗು ತಾಳ್ಮೆನೇ ಇಲ್ಲ, ಸಹನೆ ಇಲ್ಲ. ಏನು ಮಾಡ್ತು, ಮನೆ ಬಿಟ್ಟು ಹೋಯ್ತು. ಆ ಮನೆ ಬಿಟ್ಟು ಹೋಗಿ ತಾನು ಏನೋ ಕೆಲಸದಲ್ಲಿ ಬ್ಯುಸಿ ಆಗ್ತಾನೆ. ಆಗ ತಂದೆ ತೀರ್ಕೊಂಡ್ರು ಅನ್ನೋ ಸುದ್ದಿ ಬರುತ್ತೆ. ಆಗ ತಂದೆ ತೀರ್ಕೊಂಡ್ರು ಅನ್ನೋ ಸುದ್ದಿ ಬಂದಾಗ ಎಷ್ಟಿದ್ರು ಕರಳಲ್ವಾ, ನನ್ನ ತಂದೆ ನನ್ನನ್ನು ಬೆಳೆಸಿ ಈ ಸ್ಥಾನಕ್ಕೆ ತಂದಿದ್ದಾರೆ ಅನ್ನೋದು ನೆನಪಾಗತ್ತೆ. ಬರ್ತಾನೆ, ಅವರ ಅಂತ್ಯ ಅಂತಿಮ ಸಂಸ್ಕಾರವನ್ನೆಲ್ಲ ಎಲ್ಲವನ್ನ ಮುಗಿಸ್ಬಿಟ್ಟು ಆ ಮನೆಗೆ, ಹ್ಞೂ ನಮ್ಮಪ್ಪ ನನಗೆ ಭಗವದ್ಗೀತೆ ಕೊಟ್ಟರು ಅವತ್ತು, ನಾನು ನನ್ನ ತಂದೆಗೆ ಬೈಕ್ ಕೇಳಿದ್ದೆ, ಭಗವದ್ಗೀತೆ ಕೊಟ್ಟರು, ಅವರ ಆಸೆನ ಕೊನೆಗೆ ಈಡೇರ್ಸೋಣ, ಅದು ಏನಿದೆ ನೋಡೋಣ, ಭಗವದ್ಗೀತೆಯ ಯಾವುದಾದ್ರೂ ಒಂದಾದರೂ ನಾನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ನನ್ನ ತಂದೆಗೆ ನಿರಾಶೆ ಆಗೋದು ಬೇಡ ಅಂತ ಹೇಳಿ ಆ ಭಗವದ್ಗೀತೆಯ ಪ್ರೆಸೆಂಟೇಷನ್ ಕವರನ್ನು ಹರಿದ್ಬಿಟ್ಟು ಭಗವದ್ಗೀತೆಯ ಪುಸ್ತಕವನ್ನು ತೆರೀತಾನೆ. ಅದರಲ್ಲಿ ಕಾರ್ ಕೀ ಇರುತ್ತೆ, ಕಾರ್ ಕೀ ಇರುತ್ತೆ. ಹಾಗೆ ಆ ತಂದೆ ಸಾಯುವ ಮುಂಚೆ ಒಂದು ಪತ್ರವನ್ನು ಬರೆದಿರ್ತಾನೆ ಬರೆದಿರ್ತಾನೆ ಆ ಕಾರ್ ಕೀ ನೋಡಿ ಆ ಮಗನಿಗೆ ಎದೆ ಜಲ್ಲನ್ನತ್ತೆ.
ಹಾಗೆ ಪರಮಾತ್ಮ ಹಾಗೆ ಏನು ಮಾಡ್ತಾರೆ, ಆ ಪತ್ರವನ್ನು ಕೂಡ ಓದ್ತಾನೆ ತಂದೆ ಬರೆದಿಟ್ಟಿದ್ದ ಪತ್ರ. ಮಗನೇ, ನಾನು ಇನ್ನೊಂದು ಮದುವೆ ಮಾಡ್ಕೋಬಹುದಾಗಿತ್ತು, ಆದರೆ ನಿನಗೆ ಯಾವ ಕೊರತೆ ಆಗಬಾರ್ದು, ನಿನಗೆ ಯಾವ ಪ್ರೀತಿ ಕೊರತೆ ಆಗಬಾರ್ದು ಅಂತ ಹೇಳಿ ನಾನು ಇನ್ನೊಂದು ಮದುವೆ ಮಾಡ್ಕೊಳ್ಳಿಲ್ಲ. ನನಗೂ ಕಿಡ್ನಿ ಕಿಡ್ನಿಯ ತೊಂದರೆ ಬಂತು, ನಿನ್ನ ತಾಯಿಯ ಬಳೆಗಳು ಹಾಗೂ ಸರ ಇತ್ತು, ಅದನ್ನು ಮಾರಿ ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಣ ಅಂತ ಮಾಡಿದ್ದೆ. ಹೇಗಿದ್ರೂ ಹೋಗುವಂಥ ಜೀವ, ನೀನು ಒಂದು ಆಸೆಯನ್ನು ನನ್ನ ಹತ್ರ ಹೇಳ್ಕೊಂಡೆ, ಬೈಕ್ ಬೇಕು ಅಂತ ಹೇಳಿ. ನನ್ನ ಮಗು ಈ ಟೂ ವೀಲರ್ ಮೇಲೆ ಓಡಾಡೋದು ಬೇಡ, ನನ್ನ ಮಗು ಫೋರ್ ವೀಲರ್ ಮೇಲೆ ಓಡಾಡಲಿ ಅನ್ನೋ ಆಸೆಯಿಂದ ನಾನೇನು ಮಾಡಿದೆ, ನನ್ನ ಆರೋಗ್ಯದ ಕಡೆ ಲಕ್ಷ್ಯ ಕೊಡಲಿಲ್ಲ. ನಾನು ನಿನ್ನ ತಾಯಿಯ ಬಳೆ, ನಿಮ್ಮ ತಾಯಿಯ ನೆನಪಿಗಾಗಿ ಇಟ್ಕೊಂಡಿದ್ದ ಬಳೆ ಹಾಗೂ ಸರ ಎಲ್ಲವನ್ನು ಮಾರಿ, ಹಾಗೂ ನಾನು ನಿನ್ನ ನೀನು ಆದರೆ ಹೊಲ ಮನೆಯನ್ನೇನು ಮಾರಲಿಲ್ಲ, ಏಕೆ ಅಂದರೆ ನಿನ್ನ ಮುಂದಿನ ಜೀವನಕ್ಕೆ ಅದು ಆಧಾರ ಆಗಲಿ ಅಂತ ಹೇಳಿ. ಅದಕ್ಕೋಸ್ಕರ ನಾನು ನನ್ನ ಆರೋಗ್ಯಕ್ಕೋಸ್ಕರ ನಾನು ಯಾವುದನ್ನು ಕಳ್ಕೊಳ್ಳಿಲ್ಲ. ನಿನ್ನ ತಾಯಿಯ ಒಡವೆನೆಲ್ಲ ಮಾರಿ ಹಾಗೂ ನನ್ನ ಪೆನ್ಷನಲ್ಲಿ ಕೂಡಿಟ್ಟ ಹಣವೆಲ್ಲ ಸೇರಿ ನಿನಗೆ ಕಾರು ಗಿಫ್ಟಾಗಿ ತಂದಿದ್ದೇನೆ ಮಗ, ಈಗಾದರೂ ಆ ಕಾರ್ನ ಯೂಸ್ ಮಾಡು ಅಂತ ಹೇಳಿ ಬರೆದಿರ್ತಾನೆ. ನೋಡಿ, ಅಂದು ಆತ ತನ್ನ ನಿರೀಕ್ಷೆಯನ್ನು ಈ ರೀತಿ ಇಟ್ಕೊಂಡಿದ್ದಕ್ಕೆ ಏನಾಯಿತು ಪರಿಸ್ಥಿತಿ? ಪರಮ ಆ ತಂದೆಯನ್ನು ಎಂತಹ ವಿಪರ್ಯಾಸ, ಆ ತಂದೆನ ಮಾತಾಡ್ಸೋಕ್ಕೆ ಆಗಲಿಲ್ಲ. ಹಾಗೆ ತಂದೆ ದೇಹವನ್ನು ತ್ಯಜಿಸ್ಬಿಟ್ರಲ್ವ. ಇದು ನೋವಿನ ಸಂಗತಿನೇ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದೆ ನಡೀತಾ ಇರತ್ತೆ. ಒಬ್ಬೊಬ್ಬ ವ್ಯಕ್ತಿ ಬಗ್ಗೆ ನನ್ನ ಹೆಂಡತಿ ಹೇಗಿರಬೇಕು, ಅವರ ಇವರು ಹೇಗಿರಬೇಕು ನನ್ನ ಬಳಿ ಅಂತ. ಆಗ ನಮಗೇನಾಗುತ್ತೆ, ಈ ಮನಸ್ಸು ಹಲ್ಚಲ್ನಲ್ಲಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ದಿನಕ್ಕೆ ಒಂದು ನಾಲ್ಕರಿಂದ ಐದು ಸಾರಿ ನಾವು ಮಧ್ಯೆ ಮಧ್ಯದಲ್ಲಿ ಟೈಮ್ ತಗೊಂಡು ಈ ಟ್ರಾಫಿಕ್ ಕಂಟ್ರೋಲ್, ಮನಸ್ಸಿನ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡುವಂತಹ ಯೋಗದ ವಿಧಾನವನ್ನು ತಂದೆ ಹೇಳ್ಕೊಟ್ಟಿದ್ದಾರೆ. ಅದನ್ನು ತಮ್ಮೆಲ್ಲರ ಬಳಿ ಒಂದು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ಅದನ್ನೆಲ್ಲ ಮಾಡಿ. ನಾನು ಆತ್ಮ ಪರಮಾತ್ಮ ತಂದೆಯ ಮಗುವಾಗಿದ್ದೇನೆ. ನಾನು ಆತ್ಮ ಈ ದೇಹಕ್ಕೆ ಮಾಲೀಕನಾಗಿದ್ದೇನೆ. ಈ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜನಾಗಿರುವ ವಿರಾಜಮಾನನಾಗಿರುವಂತಹ ಹೊಳೆಯುತ್ತಿರುವ ನಕ್ಷತ್ರ ನಾನು ಆತ್ಮ ಆಗಿದ್ದೇನೆ. ಸರ್ವ ಕರ್ಮೇಂದ್ರಿಯಗಳಿಗೂ ನಾನು ಮಾಲೀಕ ಆತ್ಮನಾಗಿದ್ದೇನೆ. ಹಾಗೂ ಎಲ್ಲವೂ ಕೂಡ ನನ್ನ ನನ್ನ ಆತ್ಮನ ಹಿಡಿತದಲ್ಲಿಯೇ ಇದೆ. ನನ್ನ ಮನಸ್ಸು, ಬುದ್ಧಿ, ಸಂಸ್ಕಾರ ಎಲ್ಲವೂ ಕೂಡ ನನ್ನ ಆತ್ಮನ ಹಿಡಿತದಲ್ಲಿಯೇ ಇದೆ. ನಾನು ಯಾರ ಬಗ್ಗೆಯೂ ಯಾವ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾರೆ. ಯಾಕೆ ಹಾಗೂ ಯಾರೆಲ್ಲ ಆತ್ಮರುಗಳು ನನಗೆ ತೊಂದರೆಯನ್ನು ಕೊಡುತ್ತಿದ್ದಾರೋ ಆ ಆತ್ಮಗಳನ್ನು ನನ್ನ ಎದುರಿಗೆ ತಂದುಕೊಳ್ಳುತ್ತಿದ್ದೇನೆ. ಆ ಆತ್ಮಗಳಿಗೆ ಹೇಳುತ್ತಿದ್ದೇನೆ, ನೀವು ಕೊಡುತ್ತಿರುವಂತಹ ತೊಂದರೆಯಾಗಲಿ ಪರಿಸ್ಥಿತಿಯಾಗಲಿ ನನಗೆ ದೊಡ್ಡದಲ್ಲ. ನನ್ನ ಪರಮಾತ್ಮ ತಂದೆ ನನ್ನ ದೊಡ್ಡವನು, ನನ್ನ ತಂದೆ ನನ್ನ ಸಾಥಿಯಾಗಿದ್ದಾರೆ, ನನ್ನ ಪರಮಾತ್ಮ ನನ್ನ ಜೀವನ ಸಂಗಾತಿಯಾಗಿದ್ದಾರೆ. ಅವರು ನನಗೆ ಎಲ್ಲವನ್ನೂ ದಯಪಾಲಿಸುತ್ತಾರೆ. ಹಾಗಾಗಿ ಕೇವಲ ನಾನು ಅವರಿಂದ ಮಾತ್ರ ಪಡೆಯತಕ್ಕಂತಹ ಪಡೆಯುವಂತಹ ಆತ್ಮ ಆಗಿದ್ದೇನೆ. ಎಲ್ಲವೂ ಕೂಡ ನನ್ನ ತನು ಮನ ಧನ ಎಲ್ಲವೂ ಕೂಡ ಟ್ರಸ್ಟಿಯಾಗಿದೆ. ಎಲ್ಲರೂ ಕೂಡ ಸಂಭ ಆ ತಂದೆಗೆ ನಾನು ಸಮರ್ಪಣೆ ಮಾಡಿದ್ದೇನೆ. ಹೀಗೆ ಇದೇ ರೀತಿ ಈ ವ್ಯರ್ಥ ಕೋಲಾಹಲ, ಮನಸ್ಸಿನ ಕೋಲಾಹಲದಿಂದ ಶಾಂತ ಸಂಕಲ್ಪವನ್ನು ಮಾಡುತ್ತಾ ಪ್ರತಿ ಸಲನೂ ಶಾಂತ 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 ಈ ಹಳೆಯ ಸಂಸ್ಕಾರ, ಹಳೆಯ ಲೆಕ್ಕಾಚಾರಗಳನ್ನೆಲ್ಲ ಚುಕ್ತಾ ಮಾಡಿ ಮಾಡಿ ಸದಾ ಶಾಂತಿಯಲ್ಲೇ ನೆಲೆಯಾಗಿ ಸದಾ ಪರಮಾತ್ಮ ತಂದೆ ಶಾಂತಿ ಸಾಗರನ ಅಲೆಯಲ್ಲಿಯೇ ನಾನು ಸ್ಥಿತನಾಗಿದ್ದೇನೆ. ಹೀಗೆ ಇದೇ ರೀತಿ ನೀವು ಹೀಗೆ ಓಂ ಶಾಂತಿ ಹೀಗೆ ಇದೇ ರೀತಿ ನೀವು ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು. ನಿಮಗೆ ಏನೇನು ಬರುತ್ತೋ ಎಲ್ಲವನ್ನು ಕೂಡ ಮನಸ್ಸಲ್ಲಿ ಹೇಳ್ಕೊಡಿ. ಆದರೆ ಸದಾ ಸನಿಹದಲ್ಲಿ ತಂದೆಯನ್ನು ಜೊತೆಗಾರನಾಗಿ ಇಟ್ಕೊಳ್ಳಿ. ಯಾವೆಲ್ಲ ಆತ್ಮಗಳು ತೊಂದರೆ ಕೊಡ್ತಾ ಇದೆಯೋ ಆ ಆತ್ಮಗಳಿಗೆ ಯಾವೆಲ್ಲ ಪರಿಸ್ಥಿತಿಗಳು ನಿಮಗೆ ನೋಡಿ, ಯಾರು ತೀವ್ರ ತೀವ್ರಗತಿಯಾಗಿ ಪುರುಷಾರ್ಥದಲ್ಲಿ ಮುಂದುವರಿತಾರೋ ಅವರಿಗೆ ವಿಘ್ನಗಳು ಪರಿಸ್ಥಿತಿಗಳು ಜೋರಾಗಿ ಬರ್ತವೆ. ಅದು ಪರೀಕ್ಷೆ ಅಂತ ನೀವು ತಿಳಿದು ಅದನ್ನು ಪಾರು ಮಾಡಬೇಕು. ಏರುವ ಕಲೆ ಇತ್ತು ಇಷ್ಟು ದಿನ, ಹಾರುವ ಕಲೆಯರಾಗಬೇಕು. ಹನುಮಂತನ ರೀತಿ ಮಹಾವೀರ ಅಂತಾರಲ್ವ ತಂದೆ, ಆ ರೀತಿ ಹಾರುವ ಕಲೆ ಅಂತವರಾಗಬೇಕು. ಅದಕ್ಕೆ ಸದಾ ಸರ್ವಶಕ್ತಿವಂತ ತಂದೆ ನನ್ನ ಜೊತೆಗಾರನಾಗಿದ್ದಾನೆ, ಸರ್ವಶಕ್ತಿವಂತ ತಂದೆ. ಆಮೇಲೆ ಇಲ್ಲಿ ಊಟದಲ್ಲಿ ನೋಡಿ, ಇದೇ ಈ ಭೂಮಿಯಲ್ಲೇ ಆಗಲಿ ದೇಹದಲ್ಲೇ ಆಗಲಿ ನಮಗೆ ನೀರಿನ ಅಂಶ, ವಾಟರ್ ಎನರ್ಜಿನೇ ತುಂಬ ಇರೋದ್ರಿಂದ ನಾವು ನೀರನ್ನು ಸೇವಿಸುವಾಗಲೇ ಆಗಲಿ ಸದಾ ಸರ್ವಶಕ್ತಿವಂತ ತಂದೆಯ ಪ್ರಕಂಪನಗಳೇ ಇದರಲ್ಲಿ ನೀರಲ್ಲಿದೆ. ಸದಾ ಸರ್ವಶಕ್ತಿವಂತನ ಶಕ್ತಿ ಅಲೆಗಳು, ಶಾಂತಿ, ಪ್ರೇಮ, ಆನಂದ, ಪವಿತ್ರತೆ ಅಲೆಗಳು ಈ ವಾಟರ್ನಲ್ಲಿದೆ. ಹಾಗೂ ಆಹಾರ ಸೇವಿಸುವಾಗ ಕೂಡ ಅದು ಎಂತಹ ತಮೋಗುಣಿಯಾದ ಆತ್ಮನೇ ಅಡುಗೆ ಮಾಡಿರಲಿ, ಸೇವಿಸುವಾಗ ನೀವು ಆಹಾರಕ್ಕೆ ಪ್ರೀತಿ, ಆಹಾರಕ್ಕೆ ಪ್ರೇಮ, ಶಕ್ತಿ, ಪರಮಾತ್ಮ ಶಾಂತಿಯನ್ನು ಆಹಾರ ಆಹಾರದಲ್ಲಿ ಏನು ಏನು ಮಾಡಬೇಕು, ಎಮರ್ಜ್ ಮಾಡಿಕೊಂಡು ಊಟ ಮಾಡಬೇಕು. ಏಕೆಂದರೆ ಇದು ಕಲಿಯುಗ, ಸುತ್ತಲೂ ಕೂಡ ಏನಾಗಿದೆ, ಕಲಿಯುಗ ಪ್ರಪಂಚ ತಮೋಗುಣಿ ಆತ್ಮಗಳೇ ಹೆಚ್ಚಾಗಿರೋದ್ರಿಂದ ಈ ಪ್ರಕ್ ಆತ್ಮಗಳ ಏನು ಆರ್ತನಾದ ಆತ್ಮಗಳ ಗೋಳಿಂದ ಈ ಪ್ರಕೃತಿ ಏನಾಗ್ತಿದೆ, ಕಲುಷಿತ ಆಗ್ತಾಯಿದೆ.
ನಾವು ನಮ್ಮ ಮನಸ್ಸನ್ನೇ ನಾವು ಕಂಟ್ರೋಲ್ ಮಾಡ್ಕೊಳ್ದೇ ಇದ್ದರೆ ನಾವೇ ಈ ಟ್ರಾಫಿಕ್ಕನ್ನು ನೋಡಿ, ಟ್ರಾಫಿಕ್ಕನ್ನು ಏನು ಮಾಡಬೇಕು? ಫಸ್ಟು ಹಳದಿ ಲೈಟ್ ಬರುತ್ತೆ, ರೆಡ್ ಲೈಟ್ ಬರುತ್ತೆ, ಗ್ರೀನ್ ಲೈಟ್ ಬರುತ್ತೆ. ಹಳದಿ ಲೈಟ್ ಬಂದಾಗ ನಾವು ಏನು ಮಾಡಬೇಕು? ಮನಸ್ಸನ್ನು ನಿಲ್ಲಿಸಿದ್ವಿ. ಮತ್ತು ರೆಡ್ ಲೈಟ್ ಬಂದಾಗ ಸ್ಟಡಿ ಆದ್ವಿ. ಮತ್ತೇನು ಮಾಡಿದ್ವಿ? ಗ್ರೀನ್ ಲೈಟ್ ಬಂದಾಗ ಮತ್ತೆ ಹೋದ್ವಿ. ಹೀಗೆ ಒಂದೇ ಸಲ ಈ ಫೋರ್ಸ್ ಆದ ಮನಸ್ಸು ಸಂಕಲ್ಪಗಳಿಂದ ನಮಗೆ ಫೋರ್ಸ್ ಕೊಡ್ತಾ ಇರುತ್ತೆ. ಅದು ಈ ಆತ್ಮಕ್ಕೆ ತಡ್ಕೊಳಕ್ಕಾಗೋದಿಲ್ಲ. ಈ ಆತ್ಮ ನೋಡಿ, ಈ ಸೃಷ್ಟಿನೇ ಸಂಕಲ್ಪದಿಂದ ಆಯಿತು ಅಂತ ಹೇಳ್ತಾರೆ. ಆ ಸಂಕಲ್ಪಗಳ ಫೋರ್ಸಿಂದ ಆತ್ಮ ಸುಸ್ತಾಗ್ಬಿಡತ್ತೆ. ನೀವೇನು ತಿಳಿತೀರಾ, ನಾನೇನು ಕೆಲಸ ಮಾಡಿಲ್ಲ ಆದರೂ ಸುಸ್ತು ಯಾಕಾಗ್ತು? ಆದರೂ ಸುಸ್ತು ಯಾಕಾಯ್ತು? ಆತ್ಮನ ಬಳಲುವಿಕೆ. ಹಾಗೆ ನೀವು ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾ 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 ಅದನ್ನು ಅಳವಡಿಸ್ಕೊತಾ ಬನ್ನಿ. ಪರಿಸ್ಥಿತಿ ಎಂಥದೇ ಬರಲಿ ಅದನ್ನು ಪಾರು ಮಾಡ್ತಾ ಬನ್ನಿ. ಸದಾ ಪರಮಾತ್ಮನನ್ನು ಜೊತೆಗಾರನಾಗಿ ಇಟ್ಟುಕೊಂಡು ಅವರ ನೂರ ಎಂಟು ನಿಯಮಗಳನ್ನು ನೋಡಿ. ಹದಿನಾರು ಸಾವಿರದ ಮಲೆ ಮಾಲೆಯಲ್ಲೇ ಆಗಲಿ ಆ ರೀತಿ ಬರೋ ಯೋಚನೆ ಮಾಡಬೇಡಿ. ನೂರ ಎಂಟು ನಿಯಮಗಳನ್ನು ಪಾಲಿಸಬೇಡಿ, ಶ್ರೀಮತವನ್ನು ಪಾಲಿಸಿ ಅಂತ ಹೇಳ್ತಾ ಧನ್ಯವಾದಗಳು. ಓಂ ಶಾಂತಿ.